ರೈತರು ಮನಸ್ಸು ಮಾಡಿದರೆ ಭೂತಾಯಿಯನ್ನ ನಂಬಿ ಎಂತಹ ಬೆಳೆಯನ್ನಾದರೂ ಬೆಳೆದು ಆರ್ಥಿಕವಾಗಿ ಸದೃಢರಾಗಬಹುದು. ಇದಕ್ಕೆ ಸಾಕ್ಷಿ ಎಂಬಂತೆ ದರಿಯಪ್ಪ ಕಿತ್ತೂರ್ ಎಂಬುವ ಈ ರೈತ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಗೊಬ್ಬರ ಬಳಕೆ ಮಾಡಿ ಹೆಚ್ಚಿನ ಇಳುವರಿ ಮಾಡಿ ಅಧಿಕ ಆದಾಯ ಗಳಿಸಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಸಾವಯವ ಕೃಷಿಯಲ್ಲಿ ಸಾಧನೆ ಮಾಡಿ ಹಲವಾರು ಪ್ರಶಸ್ತಿ ಪಡೆದುಕೊಂಡಿದ್ದು ಈಗ ರೈತರಿಗೆ ಮಾರ್ಗದರ್ಶನ ಸಹ ನೀಡುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ತಿರದಾಳ ಸಮೀಪದಲ್ಲಿ ತಮ್ಮ 8 ಎಕರೆ ಜಮೀನಿನಲ್ಲಿ ರಾಸಾಯನಿಕ ಗೊಬ್ಬರ ಬಳಕೆ ಮಾಡದೆ ಎಲ್ಲವೂ ಸಾವಯವದಲ್ಲಿ ಕೃಷಿ ಮಾಡುತ್ತಾರೆ. ಇವರ ಇತ್ತೀಚಿನ ಸಾಧನೆ ಎಂದರೆ ಕಪ್ಪು ಅರಿಶಿನ ಬೆಳೆದು ರಾಜ್ಯದಲ್ಲಿಯೇ ಪ್ರಥಮ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅರಿಶಿನ ಅಂದರೆ ಹಳದಿ ಇರುತ್ತದೆ. ಆದರೆ ಇವರು ಹಿಮಾಚಲ ಪ್ರದೇಶದಲ್ಲಿ ಬೆಳೆಯುತ್ತಿರುವ ಕಪ್ಪು ಅರಿಶಿನ ಬೀಜಗಳನ್ನು ತಂದು ಇಲ್ಲಿ ಬೆಳೆಯುವ ಮೂಲಕ ಗಮನ ಸೆಳೆದು ಒಳ್ಳೆಯ ಆದಾಯ ಪಡೆದುಕೊಳ್ಳುತ್ತಿದ್ದಾರೆ. ಕಪ್ಪು ಅರಿಶಿನ ರಾಜ್ಯದಲ್ಲಿಯೇ ಎಲ್ಲಿಯೂ ಕೂಡ ಬೆಳೆಯುವುದಿಲ್ಲ. ಆದರೆ ಇವರು ಕಪ್ಪು ಅರಿಶಿನ ಬೆಳೆದು ಪ್ರತಿ ಕೆಜಿಗೆ 4,000ರಿಂದ 5,000 ರೂಪಾಯಿಯವರೆಗೆ ಮಾರಾಟ ಮಾಡುತ್ತಿದ್ದಾರೆ. ಕೇವಲ 6 ತಿಂಗಳ ಬೆಳೆಯಾಗಿದ್ದು ತಮ್ಮ 2 ಎಕರೆ ಜಮೀನಿನಲ್ಲಿ ಕಪ್ಪು ಅರಿಶಿನ ಬೆಳೆದಿದ್ದಾರೆ. ಇದನ್ನು ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ ಮಾರಾಟ ಮಾಡುತ್ತಾರೆ. ಸಾವಯವ ಹಿನ್ನೆಲೆ ಕೃಷಿ ಹೊಂಡ ಮಾಡಿಕೊಂಡಿದ್ದು ಹೊಂಡದ ನೀರಿನ ಜೊತೆಗೆ ಆಕಳು, ಆಡು, ಎಮ್ಮೆಯ ಸಾಗಾಣಿಕೆ ಮಾಡಿ ಅದರ ಮಲಮೂತ್ರವನ್ನು ನೀರಿನ ಜೊತೆಗೆ ಬೆರೆಸಿ ಬೆಳೆಗೆ ಔಷಧ ರೂಪವಾಗಿ ಬಳಕೆ ಕೂಡ ಮಾಡಿಕೊಳ್ಳುತ್ತಿದ್ದಾರೆ. ಕೃಷಿ ಹೊಂಡದಲ್ಲಿ ಮೀನು ಸಾಗಾಣಿಕೆ ಮಾಡಿ ಅವುಗಳನ್ನು ಸಹ ಮಾರಾಟ ಮಾಡುವ ಮೂಲಕ ಆದಾಯ ಪಡೆದುಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ದೇಶೀಯ ಹಾಗೂ ವಿದೇಶಿಯ ಹಣ್ಣು ಹಂಪಲು ಸಸಿಗಳನ್ನು, ಗೋಧಿ, ಕಬ್ಬು, ಟೊಮ್ಯಾಟೊ, ಬದನೆಕಾಯಿ ಸೇರಿದಂತೆ ಇತರ ತರಕಾರಿ ಬೆಳೆ ಹಾಗೂ ಆಯುರ್ವೇದ ಔಷಧ ಸಸಿಗಳನ್ನು ಬೆಳೆಸಿದ್ದಾರೆ.
ಒಂದು ರಾಸಾಯನಿಕ, ಒಂದು ಮಿಕ್ಸ್ ಕೀಟನಾಶಕ.
ಮನೆಗೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳನ್ನು ಕೂಡ ಸಾವಯವದಲ್ಲೇ ಬೆಳೆದು ಅವುಗಳನ್ನು ಕೂಡ ಉಪಯೋಗ ಮಾಡಿಕೊಳ್ಳುತ್ತಿದ್ದಾರೆ.
ಆಲ್ರೆಡಿ ಸ್ವಲ್ಪ ಹಾಳಾಗಿ ಮುಗ್ದೈತಿ, ಪ್ಲಾಟ್ ಎಲ್ಲ ಮುಗಿಯಕ್ಕೆ ಬಂದೈತಿ. ಇದಕ್ಕೆ ನಾವು ಸಪೋರ್ಟಾಗಿ ಈ ಬದ್ನಿ ಗಿಡ ತೋರ್ಸ ಕೆಳಗೆ ಹೀರೆ ಹೀರೆ ಹಾಕೊಂಡಿದ್ರಿ. ಹೀರೆ ಬಳ್ಳಿ ಇದ್ರ ಮ್ಯಾಲೆ ಹಬ್ಬ ಆದೈತಿ. ಅದ್ರ ಜೋಡಿನ ಇದ್ರಾಗ ನಾವು ಅಂತರ ಬೆಳೆ ಟೊಮೆಟೊ ಮಾಡ್ಕೊಂಡಿದ್ವಿ, ಹೂಕೋಸು ಮಾಡ್ಕೊಂಡಿದ್ವಿ, ಎಲೆಕೋಸು ಮಾಡ್ಕೊಂಡಿದ್ರಿ. ಬೇರೆ ಬೇರೆ ತರಕಾರಿ ಅಂದ್ರೆ ಈ ಪ್ಲಾಟ್ ಮುಗಿದ ಕೂಡಲೇ ನೆಕ್ಸ್ಟ್ ಇದು ಹಾಳಾಗಬಾರ್ದು, ಮುಂದಿನ ಪ್ಲಾಟ್ಗೆ ಅನುಕೂಲ ಇಲ್ಲ ಅಂತೇಳಿ ಇದಕ್ಕೆ ನಮ್ಮ ಹತ್ರ ಉಳಿದ ತರಕಾರಿನ ಹಾಕ್ಕೊಂಡು ನಾವು ಇದನ್ನು ಕೃಷಿ ಮಾಡ್ತೇವೆ ಸರ್. ಇದಕ್ಕೆ ಯಾವುದೇ ನಾವು ರಾಸಾಯನಿಕ ಕೀಟನಾಶಕ ಬಳಕೆ ಮಾಡ್ತಾಯಿಲ್ಲ.
ಇದು ನಾವು ಹಾಕಿದ್ದು ಜವಾರಿ ಬೀಜ. ನಾವು ಇಲ್ಲಿ ಯಾವ ಸಾವಯವದಾಗ ಬೆಳೆದು ನಾವು ಸ್ವಂತ ಮಾರ್ಕೆಟ್ ನಾವು ಮಾಡಿ ಇದು ಒಳ್ಳೆಯ ಲಾಭ ತೊಗೋತೀವಿ. ಮತ್ತು ನಮ್ಮ ಭೂಮಿನೂ ಹಾಳಾಗಿಲ್ಲ. ಇದನ್ನು ತಿಂದಾರ ಮನುಷ್ಯರಿಗೂ ಯಾವುದೇ ಥರ ದುಷ್ಪರಿಣಾಮ ನಾವು ಮಾಡ್ಲಾರ್ದಂಗೆ ಈ ನಾವು ಕೃಷಿಯನ್ನು ಮಾಡ್ತಾಯಿದ್ದೀವಿ ಸರ್. ಗೊಬ್ಬರ ಹಾಕೋದಂತ.
ಮಳೆ ಬಂದಾಗ ಮಳೆ ನೀರನ್ನು ಸಹ ಸಂಗ್ರಹ ಮಾಡಿ ಅದೇ ನೀರನ್ನು ಕುಡಿಯುವ ನೀರಿನಂತೆ ಬಳಸುತ್ತಾರೆ.
ಹಾಂ ಸರ್.
ಈ ಮೂಲಕ ಆರೋಗ್ಯಕರ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಕೃಷಿಯಲ್ಲಿ ಸಾವಯವ ಬಳಕೆ ಮಾಡಿ ಹೊಸ ಹೊಸ ತಳಿಗಳನ್ನು ಬೆಳೆಸುವುದು ಇವರ ಹವ್ಯಾಸವಾಗಿದೆ. ರೈತರು ತಮ್ಮ ಜಮೀನಿನಲ್ಲಿ ಕಷ್ಟಪಡುವ ಜೊತೆಗೆ ಹೊಸ ವಿಚಾರಗಳನ್ನು ಅಳವಡಿಸಿಕೊಂಡಲ್ಲಿ ಯಾವುದೇ ಹಾನಿಯಾಗದಂತೆ ಲಾಭದಾಯಕ ಬೆಳೆ ಬೆಳೆಯಬಹುದು. ಒಂದೇ ಫಸಲಿಗಾಗಿ ಜೋತು ಬಿದ್ದು ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಯೂ ಹಾನಿ, ಜಮೀನು ಸಹ ಹಾನಿಯಾಗುತ್ತದೆ. ಆದ್ದರಿಂದ ರೈತರು ಭೂಮಿ ತಾಯಿಯನ್ನ ನಂಬಿ ಕೃಷಿ ಮಾಡಿದಲ್ಲಿ ಹೆಚ್ಚು ಆದಾಯ ಬರುತ್ತದೆ.
ಈಗ ನನಗೆ ಇನ್ನೂ ಏನಾದರೂ ಹೊಸದು ಮಾಡ್ಬೇಕಂತೇಳಿ ನಾನು ಸುಮಾರು ಒಂದು 5-6 ವರ್ಷದಿಂದ ಕರಿ ಅರ್ಶಿಣಕ್ಕೆ ನಾನು ಮೊರೆ ಹೋದೆ. ಸುಮಾರು ಉತ್ತರ ಭಾರತ ಕರಿ ಅರ್ಶಿಣ ಬೆಳೀತಾರೋ ಅಲ್ಲಿ ಒಳ್ಳೆ ಫಲವತ್ತಾದ ಜಮೀನು. ಅದನ್ನು ನಾನು ಇಲ್ಲಿ ತೊಗೊಂಬಂದು ನಮ್ಮ ರೆಗ್ಯುಲರ್ ಅರ್ಶಿಣ ಅಂದ್ರೆ ಹಳದಿ ಅರ್ಶಿಣ ಬೆಳಿತಿದ್ರು. ಹಳದಿ ಅರ್ಶಿಣ ಬೆಳೆದು ಅದನ್ನು ಸಾಂಗ್ಲಿ ಮಾರ್ಕೆಟ್ ಮಾಡ್ತಿದ್ರು. ನಾವು ಪೌಡ್ರ್ ಮಾಡಿ ಮಾಡ್ತಿದ್ವು. ಏನು ಡಿಫ್ರೆನ್ಸ್ ನಾನು ಕಂಡು ಬರಲ್ಲ. ಅದಕ್ಕೆ ನಾ ಕರಿ ಅರ್ಶಿಣವಾಗಿರುವಂಥ ಗುಣಗಳನ್ನು ಇದರ ಏನೈತಿ ಅದು ವಿಷಯ ನಾನು ವಿಚಾರ ಮಾಡಿದಾಗ ಕರಿ ಅರ್ಶಿಣದಿಂದ ಬರುವಂಥ ರೋಗಗಳನ್ನು ತಡೆಗಟ್ಟಬೋದು. BP, sugar, cancer, ಮನುಷ್ಯನಿಗೆ ಬಾಡಿ ಇಮ್ಯುನಿಟಿ ಕಮ್ಮಿ ಆಗಾಕತ್ತೈತಿ. ಯಾಕಂದ್ರೆ ಆಲ್ರೆಡಿ ನಾವೆಲ್ಲ ಕೆಮಿಕಲ್ ಯೂಸ್ ಮಾಡೋದ್ರಿಂದ. ಹಂಗೆ ಈಗ ಅದನ್ನು ಜಾಸ್ತಿ ಮಾಡ್ಕೋಬೇಕಂದ್ರೆ ನಾವು ಕರಿ ಅರ್ಶಿಣದಿಂದ ಒಂದು ನಾವು ಕರಿ ಅರ್ಶಿಣ ಹಳದಿ ಜೋಡಿನ ಹೆಂಗೆ ಪೌಡ್ರ್ ಮಾಡ್ತಾ ಅದನ್ನು ಕುದಿಸಿ ಒಣಗಿಸಿ ನಾವು ಪೌಡ್ರ್ ಮಾಡ್ತೀವಿ. ಇದನ್ನು ಹಸಿ ಅರ್ಶಿಣ ನಾವು ಏನು ಮಾಡ್ತೀವಿ, ಹೆರಿತೀವಿ. ಹೆರಿದು ಅದನ್ನು ಬಿಸಿಲೊಳಗೆ ಒಣಗಿಸಿ ಪೌಡ್ರ್ ಮಾಡ್ತೀವಿ. ಪೌಡ್ರ್ ಮಾಡಿ ಒಂದು ಬಿಸಿನೀರು ಒಂದು ಗ್ಲಾಸ್ ನೀರು ಕಾಸಿ ಅದಕ್ಕೆ ನಾವು ರಾತ್ರಿ ಒಂದು ಗ್ಲಾಸಿಗೆ ಒಂದು ಚಮಚೆ ಕರಿ ಅರ್ಶಿಣದ ಪೌಡ್ರ್ ಹಾಕಿ ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ನಮ್ಮಲ್ಲಿರುವಂಥ ಡಿಟಾಕ್ಷನ್ ಎಲ್ಲನೂ ಖಾಲಿಯಾಗಿ ನಮ್ಮ ದೇಹ ಶುದ್ಧೀಕರಣ ಆಕತಿ ಮತ್ತು ಬರುವಂಥ ರೋಗಗಳು ತಡೆಗಟ್ಟುವಂಥ ಶಕ್ತಿ ಇದಕ್ಕತಿ. ಅದಕ್ಕೆ ಕರಿ ಅರ್ಶಿಣಕ್ಕೆ ಒಳ್ಳೆ ಬೆಲೆ ಐತೆ. ಬೆಲೆ ಐತೆ ಅಂದ್ರೆ ಇದಕ್ಕೆ ಅದ್ರ ಯಾರು ಅದ್ರ ಬದಲು ಅಭ್ಯಾಸ ಮಾಡ್ಯಾರೋ ಅವ್ರಿಗೆ ಇದು ಮಾರ್ಕೆಟ್ ಗೊತ್ತೈತಿ. ಓಪನ್ ಮಾರ್ಕೆಟ್ದಾಗ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಈ ನಮ್ದು ಏನು ಔಷಧಿಗೆ ಗೌಟಿ ಔಷಧ ಕೊಡೋದಾಗಿರ್ಬೋದು, ಮತ್ತು ಗೌಟಿ ಔಷಧ ಮಾರುವಂಥ ವ್ಯಾಪಾರಿಗಳಾಗಿರ್ಬೋದು, ಮತ್ತು ಕೆಲವೊಂದು ಹಿರಿಯ ವಿಜ್ಞಾನ ಇಂಥವ್ರು ಬಂದು ನನ್ನ ಕಡೆ 1,000 ರೂಪಾಯಿ ಕೆಜಿ ಇಟ್ಕೊಂಡು 5,000 ರೂಪಾಯಿ ಕೆಜಿ ಹಸಿ ಅರ್ಶಿಣನ ಮಾರಾಟ ಮಾಡುವಂಥ ನಾನು ವ್ಯವಸ್ಥೆ ಮಾಡೀನಿ. ಸುಮಾರು 10 ಗುಂಟೆ ಈ ವರ್ಷ ಹಾಕ್ಕೊಂಡಿದ್ದೆ. ಒಂದು 2ರಿಂದ 2.5 ಕ್ವಿಂಟಲ್ ಬಂತೈತಿ. ಆಲ್ರೆಡಿ ನಾ ಈಗ ಒಂದು 1.5ರಿಂದ 2 ಕ್ವಿಂಟಲ್ ಅಡ್ವಾನ್ಸ್ ಬುಕ್ಕಿಂಗ್ ಇತ್ತು ಮಾರಾಟ ಮಾಡೀನಿ. ಈಗ ಭಾಳ ಇನ್ನೊಂದು 30-40 ಕೆಜಿ ಮಾತ್ರ ಸ್ಟಾಕ್ ಆಕತಿ. ಈ ಥರ ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ ನಮಗೂ ಕೂಡ ಒಂದು ಅನುಕೂಲ ಆಕತಿ. ಮತ್ತು ಈ ಭಾಗದಾಗ ನಾವು ಹೊಸ ಬೆಳೆ ಪರಿಚಯ ಮಾಡಿದ್ವಿ ಅಂದ್ರೆ ಮುಂದಿನ ನಮ್ಮ ಆಜುಬಾಜು ರೈತರು ಕೂಡ ಅನುಕೂಲ ಆಕತಿ ಅನ್ನೋ ಉದ್ದೇಶದಿಂದ ನಾನು ಸಮಗ್ರ ಕೃಷಿ ಮಾಡಿ ಹೆಚ್ಚಿನ ಆದಾಯ ಜೋಡಿ ನಾನು ಕೃಷಿ ಒಳಗೆ ಖುಷಿ ಕಂಡ್ರೆ ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ಸೈತಿ. ನನ್ನ ಇಡೀ ಕುಟುಂಬ ಇದರ ಕೆಲಸ ಮಾಡೋದ್ರಿಂದ ನಾವು ಯಾರನ್ನ ನಂಬಿದ್ರು ಕೂಡ ಭೂಮಿ ತಾಯಿನ ನಂಬಿದ್ರೆ ಯಾವತ್ತೂ ನಮ್ಮ ಕೈ ಬಿಡಂಗಿಲ್ಲ ಅನ್ನೋಕೆ ಉದಾಹರಣೆ ನಾನು ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅಂತ ಒಂದು ವಿಷಯ.
ಈ ಹಿನ್ನೆಲೆಯಲ್ಲಿ ಈಗ ಕಪ್ಪು ಅರಿಶಿನ ಬೆಳೆಯುತ್ತಿದ್ದು, ಇದರಿಂದ ಆದಾಯ ಹೆಚ್ಚಾಗುತ್ತಿದೆ. ಕಪ್ಪು ಅರಿಶಿನ ಔಷಧಿ ಗುಣ ಹೊಂದಿದ್ದು, ಮಂತ್ರ ತಂತ್ರ ವಿದ್ಯೆಗಳಿಗೆ ಬಳಕೆ ಮಾಡುತ್ತಿರುವುದು ಹೆಚ್ಚಿನ ಬೇಡಿಕೆ ಇದೆ. ಆದ್ದರಿಂದ ರೈತರು ಹೊಸ ಹೊಸ ಆಲೋಚನೆ ಮಾಡುವುದರಿಂದ ಹೆಚ್ಚಿನ ಲಾಭ ಗಳಿಸಬಹುದು ಎಂದು ದರಿಯಪ್ಪ ಕಿತ್ತೂರ್ ತೋರಿಸಿಕೊಟ್ಟಿದ್ದಾರೆ. TV 10 News, Bagalkote.